ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ ನಟಿ nivedita gowda ಒಂದು ವಿಡಿಯೋ ಹಂಚಿಕೊಂಡಿದ್ದಾರೆ. ಇದರಲ್ಲಿ ನಿವಿ ಅಮ್ಮ ಕೂಡ ಇದ್ದಾರೆ. ಇಬ್ಬರು ಆನೆ ಜೊತೆಗೆ ಸ್ನಾನ ಮಾಡ್ತಿರೋದು ಈ ವಿಡಿಯೋದ ವಿಶೇಷವೇ ಆಗಿದೆ. ಆದರೆ ಇದನ್ನ ನೋಡಿದವರ ಕಾಮೆಂಟ್ಗಳು ಭಯಂಕರವಾಗಿಯೇ ಇದೆ. ಬಿಗ್ ಬಾಸ್ nivedita gowda ಮತ್ತು ಅವರ ತಾಯಿ ಆನೆ ಜೊತೆಗೆ ಸ್ನಾನ ಮಾಡ್ತಿದ್ದಾರೆ. ಇದನ್ನ ನೋಡಿದವರು ಜಾಲಿ ಜಾಲಿ ಎಲ್ಲ ಜಾಲಿ ಅಂತಾನೂ ಕಾಮೆಂಟ್ ಮಾಡಿದ್ದಾರೆ. ಆನೆ ಮೈ ತೊಳೆಯುವುದನ್ನ ಅಮ್ಮ ಮಗಳು ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಆನೆ ಮೇಲೆ ಕುಳಿತು ಖುಷಿ ಪಟ್ಟಿದ್ದಾರೆ. ಹಾಗೇನೆ ಈ ವಿಶೇಷ ಕ್ಷಣದ ವಿಡಿಯೋವನ್ನ ನಿವಿ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ಅಲ್ಲೂ ಶೇರ್ ಮಾಡಿಕೊಂಡಿದ್ದಾರೆ. ಆದರೆ ಇದನ್ನ ನೋಡಿದವರು ಅದ್ಯಾಕೋ ಒಳ್ಳೆ ಮಾತುಗಳನ್ನೇ ಬರೆದಿಲ್ಲ ನೋಡಿ, ಎಲ್ಲರಿಗೂ ಅದೇನೋ ಸಮಸ್ಯೆ ಅನ್ನೋ ಹಾಗೆ ಕಾಮೆಂಟ್ ಹೊಡೆದಿದ್ದಾರೆ. ಹುಡುಕಿದರೂ ಕಾಂಪ್ಲಿಮೆಂಟ್ ಸಿಗೋದೇ ಇಲ್ಲ ಬಿಡಿ. ಹಾಗೆ ಈ ಎಲ್ಲದರ ಒಂದು ಸ್ಟೋರಿ ಇಲ್ಲಿದೆ. nivedita gowda ಸಿಕ್ಕಾಪಟ್ಟೆ ಬೋಲ್ಡ್ ಅನ್ನಿಸುತ್ತಾರೆ. ಬಿಕಿನಿ ತೊಟ್ಟು ಸಮುದ್ರ ತೀರದಲ್ಲಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದರೆ ಈ ಒಂದು ಓಪನ್ ಜರ್ನಿ ನಿಲ್ತಾನೆ ಇಲ್ಲ. ಅದು ವಿವಿಧ ರೀತಿಯ ಓಪನ್ ಆಗುತ್ತಲೇ ಇದೆ. ಹಾಗಂತಲೋ ಏನೋ ನಿವಿತಾ ಏನೇ ಹಾಕಿದರೂ ಕಾಮೆಂಟ್ ಜಾಸ್ತಿನೇ ಬರ್ತಿದೆ. ಹಾಗೆ ಇದೀಗ ಆನೆ ಮೈ ತೊಳೆದು ಜೊತೆ ಜೊತೆಗೆ ಸ್ನಾನ ಮಾಡಿರೋ ಒಂದು ವಿಡಿಯೋ ಹೆಚ್ಚು ಗಮನ ಸೆಳೆಯುತ್ತಿದೆ. ಶ್ರೀಲಂಕಾದಲ್ಲಿಯೇ ಈ ಜಾಲಿ ಟೈಮ್ ಕಳೆದಿದ್ದಾರೆ ಅನ್ನುವ ಮಾಹಿತಿನೂ ಸಿಗ್ತಿದೆ. ಅಮ್ಮ ಮತ್ತು ಮಗಳ ಈ ಒಂದು ವಿಡಿಯೋ ನೋಡಿದವರು ಒಳ್ಳೆ ಮಾತುಗಳನ್ನ ಏನೂ ಹೇಳಿಲ್ಲ ಬಿಡಿ. ಆನೆ ಮೈ ತೊಳೆಯುತ್ತಿದ್ದೀರಿ, ಸುಮ್ನೆ ಯಾಕೆ ತೊಳೆಯುತ್ತೀರಿ, ಸೋಪು ಹಾಕಿ ಶಾಂಪೂನು ಹಾಕಿ ಎಲ್ಲ ಹಾಕಿ ತೊಳೆಯಿರಿ, ಯಾಕೆ ಸುಮ್ನೆ ತೊಳೆಯುತ್ತೀರಾ ಅಂತಲೇ ಅದ್ಯಾರೋ ಕಾಮೆಂಟ್ ಬಾಕ್ಸ್ ಅಲ್ಲಿಯೇ ಬರೆದಿದ್ದಾರೆ. ಮತ್ಯಾರೋ ಹಿಡಿಯೋದು ಹಿಡಿದಿದ್ದೀರಾ, ದೊಡ್ಡ ಆನೆಯನ್ನೇ ಹಿಡಿದಿದ್ದೀರಾ ಬಿಡಿ ಅಂತಲೇ ಚುಚ್ಚಿದ್ದಾರೆ. ಆನೆ ಏನ್ ಪುಣ್ಯ ಮಾಡಿತ್ತೋ ಮಾರ್ಯಾರೆ ಅನ್ನೋ ಕಾಮೆಂಟ್ ಕೂಡ ಸಿಗ್ತಿದೆ. ಆಫ್ರಿಕಾದಲ್ಲಿ ಶೀಲಾ ಮತ್ತು ಮಮ್ಮಿ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಕಾಮೆಂಟ್ ಕೂಡ ಇದೆ. ಕಾರಣ nivedita gowda ಧರಿಸಿರೋ ಕಾಸ್ಟ್ಯೂಮ್ ಆಫ್ರಿಕಾದಲ್ಲಿ ಶೀಲಾ ಚಿತ್ರದ ನಾಯಕಿಯ ತರವೇ ಇದೆ. ಅದ್ಕೋ ಏನೋ ಅದ್ಯಾರೋ ಆಫ್ರಿಕಾದಲ್ಲಿ ಶೀಲಾ ಮತ್ತು ಮಮ್ಮಿ ಅಂತಲೇ ಬರೆದಿದ್ದಾರೆ. ಇದೇನೋ ಒಂದು ಹಂತಕ್ಕೆ ಇರೋ ಕಾಮೆಂಟ್ಗಳೇ ಆಗಿದೆ. ಆದರೆ ಇನ್ನು ಕೆಲವು ಕಾಮೆಂಟ್ಗಳು ಇವೆ. ಇವುಗಳನ್ನ ಹೇಳೋಕ್ಕೂ ಆಗೋದಿಲ್ಲ, ಬರೆಯೋಕ್ಕೂ ಆಗೋದಿಲ್ಲ. ಈ ರೀತಿಯ ಕಾಮೆಂಟ್ಗಳು ಇಲ್ಲಿ ಇವೆ ಅಂತಲೇ ಹೇಳಬಹುದು. nivedita gowda ಸಿಕ್ಕಾಪಟ್ಟೆ ಬೋಲ್ಡ್ ಆಗ್ತಿದ್ದಾರೆ. ಪ್ರತಿದಿನವೂ ಒಂದಲ್ಲ ಒಂದು ವಿಡಿಯೋ ಶೇರ್ ಆಗುತ್ತಿದೆ. ಈ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಿದ್ದಾರೆ. ಕೊರತೆ ಇಲ್ಲದಂತೆಯೇ ಕಾಮೆಂಟ್ಗಳು ಕೂಡ ಬರ್ತಾನೆ ಇದೆ. ಆದ್ರೆ ನೀವೇ ಇದಕ್ಕೆ ಒಂಚೂರು ತಲೆ ಕೆಡಿಸಿಕೊಂಡಿಲ್ಲ. ಬದಲಾಗಿ ತಮಗೆ ಏನು ಅನಿಸುತ್ತದೆಯೋ ಅದನ್ನೇ ಮಾಡ್ತಾನೆ ಇದ್ದಾರೆ. ಹಾಗಾಗಿಯೇ Nivetha bold and beautiful video ಮತ್ತು ಫೋಟೋಗಳು ಅಪ್ಲೋಡ್ ಆಗ್ತಾನೆ ಇವೆ. ಜನರ ಗಮನ ಸೆಳೆಯುತ್ತಲೇ ಇವೆ ಅಂತಲೇ ಹೇಳ್ಬಹುದು. ಸ್ನೇಹಿತರೆ, ಅಮ್ಮ ಮಗಳ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.